ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದೀಪಾವಳಿ ಹಬ್ಬವನ್ನು ಎಲ್ಲರೂ ಸಂಭ್ರಮದಿಂದ ವಿಜೃಂಭಣೆಯಿಂದ ಶಾಸ್ತ್ರದ ಪ್ರಕಾರವಾಗಿ 5 ದಿನಗಳ ಕಾಲ ಆಚರಣೆಯನ್ನು ಮಾಡಿದ್ದೀವಿ. ಇವತ್ತು ಕೊನೆಯ ದಿನ ಬಲಿಪಾಡ್ಯಮಿ. ಇನ್ನು ನಾಳೆಯ ದಿನದ ವಿಶೇಷತೆಯನ್ನು ಇವತ್ತು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ನಾಳೆ ಯಮ ದ್ವಿತೀಯ ಅಂತ ಕರಿತೀವಿ, ಭಾವನ ಬಿದಿಗೆ ಅಂತ ಸಹ ಹೇಳ್ತಾರೆ. ನಾಳೆ ಭಾವನ ಬಿದಿಗೆ, ನಾಡಿದ್ದು ಅಕ್ಕನ ತದಿಗೆ ಅಂತ ಆಚರಣೆಯನ್ನು ಮಾಡುವಂಥ ಸಂಪ್ರದಾಯ ಹಿಂದಿಲಿಂದನೂ ಬಂದಿದೆ. ಹೊಸದಾಗಿ ಮದುವೆ ಆಗಿರ್ತಕ್ಕಂಥವರು ಹೆಂಡತಿಯ ತವರು ಮನೆಗೆ ಅಳಿಯನು ಹೋಗ್ಬಿಟ್ಟು ಅಲ್ಲಿ ದೀಪಾವಳಿಯನ್ನು ಆಚರಣೆಯನ್ನು ಮಾಡುವಂಥ ಸಂಪ್ರದಾಯ ಇದೆ. ಹಾಗಾಗಿ ಈ ಒಂದು ಭಾವನ ಬಿದಿಗೆ ಅಕ್ಕನ ತದಿಗೆ ಅಂತ ಆಚರಣೆಯನ್ನು ಮಾಡ್ತೀವಿ. ಇನ್ನು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ನಾಳೆಯ ದಿವಸ ಯಮ ದ್ವಿತೀಯ ಅಂತ ನಾವು ಆಚರಣೆಯನ್ನು ಮಾಡ್ತೀವಿ. ಯಾಕೆ ಹೀಗೆ ಯಮ ದ್ವಿತೀಯ ಅಂತ ಕರೀತಾರೆ ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ದಿನವನ್ನು ಅಂದರೆ ನಾಳೆಯ ದಿನವನ್ನು ಭಗಿನಿ ಹಸ್ತೇನ ಭೋಜನ ಅಂತ ಕರೀತಾರೆ. ಭಗಿನಿ ಅಂತಂದರೆ ಅಕ್ಕ ತಂಗಿಯರು. ಅಕ್ಕ ತಂಗಿಯರು ಮಾಡಿದಂಥ ಅಡಿಗೆಯನ್ನು ಅಣ್ಣ ತಮ್ಮಂದಿರು ಊಟವನ್ನು ಮಾಡಬೇಕು ಅಂತ. ಹಾಗಾಗಿ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರನ್ನು ಮನೆಗೆ ಕರೆದು ನಾಳೆಯ ದಿವಸ ಊಟಕ್ಕೆ ಹಾಕಬೇಕು. ಯಾಕೆ ಹೀಗೆ ಸಂಪ್ರದಾಯ ಬಂದಿದೆ ಅಂತ ನಾವು ತಿಳ್ಕೊಳ್ಳೋಣ. ಭವಿಷ್ಯ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ, ಯಮ ದ್ವಿತೀಯದ ಬಗ್ಗೆ. ಸೂರ್ಯನ ಮಕ್ಕಳಾದಂಥ ಯಮ ಮತ್ತು ಯಮುನೆ ಇವರಿಬ್ಬರೂ ಅಣ್ಣ ತಂಗಿಯರು. ತಂಗಿಯಾದಂಥ ಯಮುನೆ ತುಂಬ ಬಾರಿ ಅಣ್ಣನನ್ನು ಮನೆಗೆ ಊಟಕ್ಕೆ ಕರೆದಿರ್ತಾಳೆ. ಆದರೆ ಯಮನಿಗೆ ಹೋಗಲಿಕ್ಕೆ ಆಗಿರೋದಿಲ್ಲ. ಒಮ್ಮೆ ಯಮ ತನ್ನ ತಂಗಿಯಾದಂತಹ ಯಮುನೆಯ ಮನೆಗೆ ಊಟಕ್ಕೆ ಹೋಗ್ತಾನೆ. ಆ ದಿನವೇ ಕಾರ್ತೀಕ ಶುದ್ಧ ದ್ವಿತೀಯ ಅಂದರೆ ಬಿದಿಗೆ. ಆ ದಿನ ಯಮುನೆ ತನ್ನ ಅಣ್ಣನಿಗೆ ವಿಶೇಷವಾದಂತಹ ಉಪಚಾರವನ್ನು ಮಾಡ್ತಾಳೆ. ನಾನಾ ಥರವಾದಂತಹ ಭಕ್ಷ್ಯ ಭೋಜ್ಯಗಳನ್ನು ಮಾಡಿ ಊಟಕ್ಕೆ ಬಡಿಸಿ ಅಣ್ಣನನ್ನು ಸತ್ಕಾರವನ್ನು ಮಾಡ್ತಾಳೆ. ಆದ್ದರಿಂದ ಇದನ್ನು ಯಮ ದ್ವಿತೀಯ ಅಂತ ಕರೀತಾರೆ. ಭಾವನ ಬಿದಿಗೆ ಅಂತಲೂ ಸಹ ಕರೀತಾರೆ. ಇನ್ನು ಹಬ್ಬದ ಆಚರಣೆಗೆ ಹೋದರೆ ಹೇಗೆ ಈ ದಿನವನ್ನು ನಾವು ಆಚರಣೆಯನ್ನು ಮಾಡಬೇಕು ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ದಿವಸ ಯಾವ ಪುರುಷರು ತನ್ನ ಮನೆಯಲ್ಲಿಯೇ ಊಟವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಅವರ ಮನೆಯಲ್ಲಿ ಅವರೇ ಊಟವನ್ನು ಮಾಡಬಾರ್ದು ಹಾಗೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಅಂದರೆ ಹೇಗಾದರೂ ಮಾಡಿ ಅಕ್ಕ ತಂಗಿಯರ ಮನೆಗೆ ಹೋಗಿ ಊಟವನ್ನು ಮಾಡಬೇಕು ಅಂತ. ಇನ್ನು ಅನಾನುಕೂಲ ಇದೆ, ಅಕ್ಕ ತಂಗಿಯರು ಬೇರೆ ಎಲ್ಲೋ ದೂರ ಇದ್ದಾರೆ, ಹೋಗಲಿಕ್ಕೆ ಆಗೋದಿಲ್ಲ ಅಂತ ಹೇಳೋರು ಪರಿಚಯ ಇರುವಂತಹವರ ಅಕ್ಕ ತಂಗಿ ಅಂತ ಯಾರನ್ನು ಭಾವಿಸಿ ಇರ್ತಾರೋ ಅವರನ್ನು ಕರೀತಾ ಇರ್ತಾರೆ ಅಕ್ಕ ತಂಗಿ ಅಂತ, ಅಂಥವರ ಮನೆಗೆ ಆದರೂ ಊಟಕ್ಕೆ ಹೋಗಬೇಕು ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದೆ.
ಹೀಗೆ ಮಾಡೋದ್ರಿಂದ ಅಣ್ಣ ತಮ್ಮಂದರಿಗೆ ಪುಷ್ಟಿ ಬರುತ್ತೆ, ಅಂದರೆ ಸಂಬಂಧಗಳು ದೃಢವಾಗುತ್ತೆ, ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಆಯುಷ್ಯು ಸಹ ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹೀಗೆ ನಾಳೆಯ ದಿವಸ ಭಗಿನಿ ಹಸ್ತೇನ ಭೋಜನವನ್ನು ನಾವು ಮಾಡಬೇಕು. ಇನ್ನು ಭಗಿನಿ ಹಸ್ತೇನ ಭೋಜನವನ್ನು ಹೇಗೆ ಮಾಡಬೇಕು ಅಂತ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಣ್ಣ ತಮ್ಮಂದಿರನ್ನು ಮನೆಗೆ ಊಟಕ್ಕೆ ಬರಬೇಕು ಅಂತ ಕರಿಬೇಕು. ನಂತರ ಅವರು ಮನೆಗೆ ಬಂದ ಮೇಲೆ ಅವರನ್ನು ಒಂದು ಮಣೆ ಅಥವಾ ಚಾಪೆಯ ಮೇಲೆ ಕೂಡಿಸಿ ತಲೆಗೆ ಎಣ್ಣೆಯನ್ನು ಹಚ್ಚಬೇಕು. ಅಕ್ಕ ತಂಗಿಯರು ಅಭ್ಯಂಗವನ್ನು ಮಾಡಿಸ್ಬೇಕು ಅಂತ ಹೇಳ್ತಾರೆ. ಬಿಸಿ ನೀರನ್ನು ಕಾಯಿಸ್ಕೊಟ್ಟು ಅವರು ಅಭ್ಯಂಗವನ್ನು ಮಾಡ್ಕೋಬೇಕು. ನಂತರ ಅವರನ್ನು ಕೂಡಿಸ್ಬಿಟ್ಟು ಹೊಸ ಬಟ್ಟೆಯನ್ನು ಉಡುಗೊರೆಯಾಗಿ ಕೊಡಬೇಕು, ಆರತಿಯನ್ನು ಮಾಡಬೇಕು. ಆಮೇಲೆ ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಸೇರಿ ಯಮ ಯಮುನೆಗೆ ಪೂಜೆಯನ್ನು ಮಾಡಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ಯಮ ಮತ್ತು ಯಮುನೆಗೆ ಹೇಗೆ ಪ್ರಾರ್ಥನೆಯನ್ನು ಮಾಡಬೇಕು ಅಂತಂದರೆ ಈ ಒಂದು ಸ್ತೋತ್ರವನ್ನು ಹೇಳಬೇಕು. ಧರ್ಮರಾಜಾಯ
ನಮಸ್ತುಭ್ಯಂ
ನಮಸ್ತೆ ಯಮುನಾಗ್ರಜ ಪಾಹಿ ಮಾಂ ಕಿಂಕರೈ ಸಾರ್ಥಂ ಸೂರ್ಯಪುತ್ರ ನಮೋಸ್ತುತೆ ಅಂತ ಹೇಳಿ ಯಮನಿಗೆ ಪ್ರಾರ್ಥನೆಯನ್ನು ಮಾಡಬೇಕು. ನಂತರ ಯಮುನೆಯ ಪ್ರಾರ್ಥನೆಯು ಸಹ ಮಾಡಬೇಕು.
ಯಮಸ್ವಸರ್ನಮಸ್ತೇಸ್ತು
ಯಮುನೆ ಲೋಕಪೂಜಿತೆ ವರದಾ ಭವಮೇ ನಿತ್ಯಂ ಸೂರ್ಯಪುತ್ರಿ ನಮೋಸ್ತುತೆ ಅಂತ ಹೇಳಿ ಈ ಎರಡು ಮಂತ್ರಗಳನ್ನು ಹೇಳ್ತಾ ಯಮ ಮತ್ತು ಯಮುನೆಗೆ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇಬ್ಬರೂ ಸೇರಿ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಂತರ ಯಮ ಮತ್ತು ಯಮುನೆಗೆ ಅರ್ಘ್ಯವನ್ನು ಕೊಡಬೇಕು. ಇಬ್ಬರಿಗೂ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡುವಾಗ ಈ ಮಂತ್ರವನ್ನು ಹೇಳಬೇಕು.
ಏಹಿ ಏಹಿ ಮಾರ್ತಾಂಡಜ ಪಾಶಹಸ್ತ ಯಮಾಂತಕಾಲೇಕ ಧರಾಮರೇಶ ಭ್ರಾತೃದ್ವಿತೀಯಾಕೃತದೇವ ಪೂಜಾಂ ಗೃಹಾಣಚಾರ್ಘ್ಯಂ ಭಗವಾನ್ ನಮಸ್ತೆ
ಅಂತ ಹೇಳಿಬಿಟ್ಟು ಯಮನಿಗೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಕೊಟ್ಟ ಮೇಲೆ ಭೋಜನವನ್ನು ಅಣ್ಣ ತಮ್ಮಂದರಿಗೆ ಬಡಿಸಬೇಕು ಅಂತ ಹೇಳ್ತಾರೆ. ಫಸ್ಟು ಅರ್ಘ್ಯವನ್ನು ಕೊಡಬೇಕು, ಆಮೇಲೆ ಭೋಜನಕ್ಕೆ ಬಡಿಸಬೇಕು. ಭೋಜನಕ್ಕೆ ಬಡಿಸುವಾಗ ಈ ಮಂತ್ರವನ್ನು ಹೇಳಬೇಕು. ಭ್ರಾತಃ ತವಾನುಜಾತಾಹಂ ಭುಂಕ್ಷ್ವ ಭಕ್ಷ್ಯಮಿದಂ ಶುಭಂ
ಪ್ರೀತಯೇ
ಯಮರಾಜಸ್ಯ ಯಮುನಾಯಃ ವಿಶೇಷತಃ ಅಂತ ಹೇಳಬೇಕು. ತಮ್ಮನಾಗಿದ್ದರೆ, ಅಂದರೆ ಅಕ್ಕ ಆಗಿದ್ದರೆ ತಮ್ಮನಿಗೆ ಊಟವನ್ನು ಬಡಿಸ್ತಾ ಇದ್ದರೆ ಭ್ರಾತಃ ತವಾನುಜಾತಾಹಂ ಅಂತ ಹೇಳಬೇಕು. ಅಣ್ಣ ಆಗಿದ್ದರೆ ಭ್ರಾತಃ ತವಾಗ್ರಜಾತಾಹಂ ಅಂತ ಹೇಳಬೇಕು. ಹಾಗಾಗಿ ಅಣ್ಣ ಆಗಿದ್ದರೆ ತವಾಗ್ರಜಾತಾಹಂ ಅಂತ ಹೇಳಬೇಕು, ತಮ್ಮ ಆಗಿದ್ದರೆ ತವಾನುಜಾತಾಹಂ ಅಂತ ಹೇಳಬೇಕು. ಅಂತ ಹೇಳಿಬಿಟ್ಟು ಪ್ರೀತಿಯಿಂದ ನಾನು ಮಾಡಿದಂತಹ ಅಡಿಗೆಯನ್ನು, ಭಕ್ಷ್ಯಗಳನ್ನು ಪ್ರೀತಿಯಿಂದ ಸ್ವೀಕಾರ ಮಾಡಿ ಅಂತ ಹೇಳಿ ಹೀಗೆ ಮಾಡೋದ್ರಿಂದ ಯಮ ಯಮುನೆ ಪ್ರೀತಿಗೆ ಪಾತ್ರರಾಗ್ತೀರಾ ಅಂತ ಶಾಸ್ತ್ರಗಳಲ್ಲಿ ತಿಳಿಸಿದೆ. ಊಟ ಆದಮೇಲೆ ಅಣ್ಣ ತಮ್ಮಂದರಿಗೆ ಉಡುಗೊರೆಗಳನ್ನು ಕೊಡಬೇಕು, ವಿಶೇಷವಾಗಿ ವಸ್ತ್ರವನ್ನು ಕೊಡಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದೆ. ಇನ್ನು ನಿಮ್ಮ ಶಕ್ತಿಯಾನುಸಾರ ಬೇರೆ ಏನಾದರೂ ಉಡುಗೊರೆಗಳನ್ನು ಅಣ್ಣ ತಮ್ಮಂದರಿಗೆ ಕೊಡ್ಬೋದು, ಚಿನ್ನ ಬೆಳ್ಳಿ ಏನಾದರೂ ಕೊಡ್ಬೋದು. ನಂತರ ಅಕ್ಕ ತಂಗಿಯರು ಭೋಜನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಫಸ್ಟು ಅಣ್ಣ ತಮ್ಮಂದರಿಗೆ ಈ ಎಲ್ಲ ಮಂತ್ರಗಳನ್ನು ಹೇಳಿ ಊಟಕ್ಕೆ ಬಡಿಸಿ ಆದಮೇಲೆ ಉಡುಗೊರೆಗಳನ್ನು ಕೊಟ್ಟು ನಂತರ ಅಕ್ಕ ತಂಗಿಯರು ಊಟವನ್ನು ಮಾಡಬೇಕು. ನಂತರ ಅಣ್ಣ ತಮ್ಮಂದಿರು ಸಹ ಅಕ್ಕ ತಂಗಿಯರಿಗೆ ಉಡುಗೊರೆಗಳನ್ನು ಕೊಡ್ಬೋದು. ಇನ್ನು ನಾಡದ್ದು ಅಂದರೆ ತೃತೀಯ ತದಿಗೆ ಅಂತ ಹೇಳ್ತೀವಲ್ವ, ತೃತೀಯದ ದಿನ ಅಕ್ಕನ ತದಿಗೆ ಅಂತ ಸಹ ಅವತ್ತಿನ ದಿವಸ ಕರೀತಾರೆ. ಅಣ್ಣ ತಮ್ಮಂದಿರು ತಮ್ಮ ಅಕ್ಕ ತಂಗಿಯರನ್ನು ತಮ್ಮ ಮನೆಗೆ ಕರೆದುಬಿಟ್ಟು ಅಲ್ಲಿ ಇದೇ ರೀತಿಯಾಗಿ ಸತ್ಕಾರವನ್ನು ಮಾಡಿ ಊಟಕ್ಕೆ ಹಾಕಿ ಮತ್ತು ಉಡುಗೊರೆಗಳನ್ನು ಕೊಟ್ಟು ಅವರನ್ನು ಸಂತೋಷಪಡಿಸುವಂತಹ ಪದ್ಧತಿ ಇದೆ. ಈ ಯಮದ್ವಿತೀಯ ಆಚರಣೆಯಿಂದ ವಿಶೇಷ ಪುಣ್ಯವನ್ನು ಪಡಿಬೋದು ಅಂತ ಹೇಳಿದರೆ, ಯಾರು ಈ ದಿವಸ ಯಮನ ಪೂಜೆಯನ್ನು ಮಾಡಿ ಅಣ್ಣ ತಮ್ಮಂದಿರ ಆದರ ಆತಿಥ್ಯಗಳನ್ನು ಮಾಡ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ಸಹ ಈಡೇರುತ್ತೆ ಅಂತ ಶಾಸ್ತ್ರದಲ್ಲಿ ತಿಳಿಸಿದೆ. ಯಮ ಈಡೇರಿಸ್ತಾನೆ ಅಂತ ಹೇಳ್ತಾರೆ. ಹಾಗೆ ಅಕ್ಕ ತಂಗಿಯರಿಗೆ ವಿಶೇಷ ಸೌಮಂಗಲ್ಯತ್ವ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಕ್ಕ ತಂಗಿಯರ ಕೈಯಿಂದ ಭೋಜನವನ್ನು ಮಾಡಿದರೆ ವಿಶೇಷ ಧನಲಾಭ ಅಣ್ಣ ತಮ್ಮಂದರಿಗೆ ಆಗುತ್ತೆ, ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಆಯುಷ್ಯ ಸಹ ವೃದ್ಧಿ ಆಗುತ್ತಂತೆ ಅಣ್ಣ ತಮ್ಮಂದರಿಗೆ. ಹಾಗಾಗಿ ಯಾರಿಗೆಲ್ಲ ಈ ಭಾಗ್ಯ ಇದೆಯೋ, ಯಾರೆಲ್ಲ ಅಣ್ಣ ತಮ್ಮಂದಿರ ಹತ್ತಿರದಲ್ಲಿ ಇದ್ದೀರೋ ಅಣ್ಣ ತಮ್ಮಂದಿರಿಗೆ ಊಟಕ್ಕೆ ಹಾಕಬೇಕು. ವಿಶೇಷ ಧನದ ಸಮೃದ್ಧಿ ಆಗುತ್ತೆ ಅಣ್ಣ ತಮ್ಮಂದಿರಿಗೆ, ಮತ್ತು ಅಕ್ಕ ತಂಗಿಯರಿಗೂ ಅಷ್ಟೇ ಸೌಮಂಗಲ್ಯತ್ವ ಪ್ರಾಪ್ತಿಯಾಗುತ್ತೆ. ಅಕ್ಕ ತಂಗಿಯರು ಇಲ್ಲ ಅಂದರೆ ಅವರ ಮಕ್ಕಳ ಮನೆಗೂ ಸಹ ಊಟಕ್ಕೆ ಹೋಗಿ ಈ ರೀತಿಯಾಗಿ ಆಚರಣೆಯನ್ನು ಮಾಡ್ಬೋದು. ಆದಷ್ಟು ಅಕ್ಕ ತಂಗಿಯರಿರೋರು ಅಣ್ಣ ತಮ್ಮಂದ್ರನ್ನ ಮನೆಗೆ ಕರೆದು ಇದ್ದರೆ ಕರೆದು ಊಟಕ್ಕೆ ಹಾಕ್ಬೋದು. ಅಥವಾ ನೀವು ಯಾರನ್ನು ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಅಂತ ಭಾವಿಸಿದ್ದೀರೋ ಅಂಥವರ ಮನೆಗೂ ಸಹ ಊಟಕ್ಕೆ ಹೋಗ್ಬೋದು, ಅವರು ಸಹ ಊಟಕ್ಕೆ ಕರೀಬೋದು. ಅಕ್ಕ ತಂಗಿಯರು ಇಲ್ಲ ಅಂತಂದರೆ ಅವರ ಮಕ್ಕಳು ಇದ್ದರೆ ಹೆಣ್ಮಕ್ಳು ಅವ್ರ ಮನೆಗೂ ಸಹ ಊಟಕ್ಕೆ ಹೋಗ್ಬೋದು. ಹೀಗೆ ಅವರಿಗೆ ಉಡುಗೊರೆಗಳನ್ನು ಕೊಡೋದು, ಇಬ್ರಿಗೂ ಒಬ್ರಿಗೊಬ್ರು ಉಡುಗೊರೆಗಳನ್ನು ಕೊಟ್ಕೊಳ್ಳೋದು. ನಾಡಿದ್ದು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರನ್ನ ಊಟಕ್ಕೆ ಕರೆಯೋದು ಮನೆಗೆ. ಹೀಗೆ 2 ದಿನಗಳ ಕಾಲ ನಾವು ಆಚರಣೆಯನ್ನು ಮಾಡ್ತೀವಿ. ಯಮ ದ್ವಿತೀಯ ಅಂದರೆ ಭಗಿನಿ ಹಸ್ತೇನ ಭೋಜನ ನಾಳೆಯ ದಿವಸ, ನಾಡದ್ದು ಭಗಿನಿ ತೃತೀಯ ಅಂತ ಕರಿತೀವಿ. ಹೀಗೆ 2 ದಿನಗಳ ಕಾಲ ನಾವು ಈ ಒಂದು ಆಚರಣೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ತಿಳಿಸಿದೆ. ಇದರಿಂದ ಸಂಬಂಧಗಳು ಸಹ ಗಟ್ಟಿಯಾಗುತ್ತೆ ಅಲ್ವಾ? ಒಬ್ಬರ ಮನೆಗೆ ಒಬ್ಬರು ಹೋಗೋದು ಬರೋದು, ಊಟವನ್ನು ಮಾಡೋದು, ಈ ರೀತಿ ಮಾಡೋದ್ರಿಂದ ಸಂಬಂಧಗಳು ಸಹ ಗಟ್ಟಿಯಾಗುತ್ತೆ. ಯಮದೇವರು ಯಮುನೆಯ ಮನೆಗೆ ಹೋಗಿ ಊಟ ಮಾಡಿದಂಥ ದಿನ ನಾಳೆಯ ದಿವಸ. ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.